Hello everyone, welcome our education channel We Learn Together. ಈಗೇನು ಡಿಸೆಂಬರ್ ಏಳನೇ ತಾರೀಕು ನಡೀತಾ ಇರುವಂತಹ ಟಿ ಇ ಟಿಗಾಗಿ ಬಹಳಷ್ಟು ಜನ ವೀಡಿಯೋಸ್ಗಳನ್ನು ಮಾಡಿ ಅನ್ನುವಂತಹ ಕಾಮೆಂಟ್ಸ್ಗಳನ್ನು ಹಾಕಿದ್ರು. ಅದಕ್ಕಾಗಿ ಸ್ಪೆಷಲಿ ಸೋಷಿಯಲ್ ಸೈನ್ಸ್ ಮತ್ತು ಸೈಕಾಲಜಿ, ಅದರ ಜೊತೆಯಲ್ಲಿ ಕನ್ನಡ ಬೋಧನಾಶಾಸ್ತ್ರ ಆಗಿರಬಹುದು ಅಥವಾ ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳಾಗಿರ್ಬೋದು, ಇವೆಲ್ಲವನ್ನು ನಮ್ಮ ಚಾನಲ್ಗಳಲ್ಲಿ ಸುಮಾರು ನಾಲ್ಕು ಐದು ವರ್ಷಗಳಿಂದ ನೀವು ನೋಡ್ತಾ ಬಂದಿದ್ದೀರಾ. ಬಹಳಷ್ಟು ಜನ ಹಳೆಯ ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ, ಅವರಿನ್ನೂ ಸಹ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಯಾಕಾಗಿ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗಾಗಿ ಇರುವಂತಹ ವೀಡಿಯೋಸ್ಗಳನ್ನು ನಾವು ಹೆಚ್ಚಾಗಿ ಹಾಕುವಂತಹ ಕಾರಣಕ್ಕಾಗಿ. ಅದೇ ರೀತಿ ಈಗೇನು ನೋಟಿಫಿಕೇಷನ್ ಬಂದಿದೆ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದು, ಇದಾದ ಮೇಲೆ next G P S T ಆರನ್ನು ಸಹ ಕರೆಯುವಂಥವ್ರಿದ್ದಾರೆ. ಅದಕ್ಕೂ ಪೂರ್ವಭಾವಿಯಾಗಿ ನಡೀತಾ ಇರುವಂತಹ ಒಂದು ಈ ಜಿ ಪಿ ಟಿ ಎಕ್ಸಾಮ್ಗೆ ಪೂರ್ವಭಾವಿಯಾಗಿ ಮಾಡ್ತಾ ಇರುವಂತಹ ಕರ್ನಾಟಕ ಟಿ ಇ ಟಿ ಆಫ್ಲೈನಲ್ಲೇ ನಡೆಯುವಂತಹ ಎಕ್ಸಾಮ್ ಇದು ಸಹ ಆಗಿದೆ. ಡಿಸೆಂಬರ್ ಏಳನೇ ತಾರೀಕು ಇರುವಂತಹ ಈ ಒಂದು ಎಕ್ಸಾಮ್ಗಾಗಿ ಫಸ್ಟ್ ವಿಡಿಯೋ, ಈ ಒಂದು ಸೆಷನ್ನಲ್ಲಿ ನಮ್ಮ ಫಸ್ಟ್ ವಿಡಿಯೋವನ್ನು ನಾವೀಗ ಸ್ಟಾರ್ಟ್ ಮಾಡ್ತಾ ಇದ್ದ ಇರುವಂಥದ್ದು. ಅದಕ್ಕೂ ಮೊದಲು ನಮ್ಮ ಈ ಚಾನಲ್ಗೆ ನೀವು ನ್ಯೂ ಸಬ್ಸ್ಕ್ರೈಬರ್ ಆಗಿದ್ದರೆ ಅಥವಾ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಇರುವಂಥದ್ದು ಎಂಟನೇ ಕ್ಲಾಸ್ನಲ್ಲಿ ಇರುವಂಥದ್ದು. ಸಿಲೆಬಸ್ ಪ್ರಕಾರ ಹೋದರೆ ಸಿಕ್ಸ್ ಟು ಟೆಂತ್ ವರೆಗಿನ ಎಲ್ಲ ಸಮಾಜ ವಿಜ್ಞಾನದ ಎಲ್ಲ ಏನು ಲೆಸನ್ಗಳು ಬರ್ತಾವೋ ಅವೆಲ್ಲವನ್ನೂ ಸಹ ನೀವು ಕವರ್ ಮಾಡ್ಕೊಳ್ಬೇಕಾಗತ್ತೆ ಈ ಒಂದು ಎಕ್ಸಾಮ್ಗಾಗಿ. ಅದರಲ್ಲಿ ಫಸ್ಟ್ ಇವತ್ತಿನ ಸೆಷನ್ನಲ್ಲಿ ನಾವು ಎಂಟನೇ ತರಗತಿಯ ಮೊದಲ ಪಾಠ ಏನಿದೆ, ಅಧ್ಯಾಯ ಒಂದು ಆಧಾರಗಳು, ಈ ಲೆಸನ್ನಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವು ನೋಡ್ತಾ ಹೋಗುವಂಥದ್ದು. ನೀವು ವಿಡಿಯೋವನ್ನು ಪೋಸ್ ಮಾಡಿ ನೋಟ್ಸನ್ನು ಮಾಡಿಕೊಂಡ್ರೂ ಸಹ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ಲೆಸನನ್ನು ಡೀಟೇಲ್ ಆಗಿ ಓದೋದಕ್ಕಿಂತ ಅದರಲ್ಲಿರುವಂತಹ ಮೇನ್ ಮೇನ್ ಆಗಿ ಇರುವಂತಹ ಹೈಲೈಟ್ ಪಾಯಿಂಟ್ಸ್ಗಳನ್ನು ನಾವು ನೋಟ್ ಮಾಡ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ ಓದಲಿಕ್ಕೂ ಸಹ, ಇದು ನಮಗೆ ಬಹಳ ಈಸಿ ಆಗುತ್ತೆ. ಇನ್ನೇನು ಒಂದು ತಿಂಗಳು ಅಥವಾ ಒಂದು ತಿಂಗಳ ಹತ್ತು ದಿನಗಳ ಈ ಸಮಯಾವಕಾಶ ಇರುವ ಕಾರಣಕ್ಕಾಗಿ ಆದಷ್ಟು ವಿಷಯವನ್ನು ಸಂಪೂರ್ಣವಾಗಿ ಕವರ್ ಮಾಡುವ ಉದ್ದೇಶದಿಂದ ಈ ರೀತಿಯಾದಂತಹ ಪಾಯಿಂಟ್ಸ್ಗಳನ್ನು ನಾವು ಮಾಡ್ತಾ ಇರುವಂಥದ್ದು. ಕೇವಲ ಇದೊಂದೇ ವಿಷಯ ಆಗಿ ಇಲ್ಲದೆ ಇರೋ ಕಾರಣಕ್ಕೆ ನೂರ ಐವತ್ತು ಮಾರ್ಕ್ಸ್ನಲ್ಲಿ ನಿಮಗೆ ವಿಷಯದನ್ನು ಹೊರತುಪಡಿಸಿ ಬೋಧನಾಶಾಸ್ತ್ರ, ಕನ್ನಡ, ಇಂಗ್ಲೀಷ್ ಇವೆಲ್ಲವನ್ನೂ ಕವರ್ ಮಾಡುವ ಕಾರಣಕ್ಕಾಗಿ ಯಾವುದೇ ಒಂದು ವಿಷಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಈ ಪಾಯಿಂಟ್ಸ್ಗಳು ತುಂಬ ಹೆಲ್ಪ್ಫುಲ್ ಆಗುವಂಥದ್ದು. ಫಸ್ಟ್ ಲೆಸನ್ ಇದೆ ಅಧ್ಯಾಯ ಒಂದು ಆಧಾರಗಳು ಅನ್ನುವಂಥದ್ದು. ಪಾಠದ ಪ್ರಮುಖ ಅಂಶಗಳು ಏನೇನು ಇರುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಫಸ್ಟ್ ಸಿಂಪಲ್ ಆಗಿರುವಂಥದ್ದು ಬಟ್ ಕೇಳುವಂಥದ್ದು, ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದಂತಹ ಮೂಲ ಸಾಮಗ್ರಿಗಳನ್ನು ಏನಂತ ಕರೀತಾರೆ? ಆಧಾರಗಳು ಅಂತ ಹೇಳಿ ಕರೀತಾರೆ. ಏನ್ ನಾವು ಇತಿಹಾಸವನ್ನು ರಚನೆ ಮಾಡಲಿಕ್ಕಾಗಿ ಇಟ್ಕೊಂಡಿರುವಂತಹ ಮೂಲ ಸಾಮಗ್ರಿಗಳನ್ನು ಆಧಾರಗಳು ಅನ್ನುವಂಥ ಹೆಸರಿನಿಂದ ಕರೀತಾರೆ. ಆಧಾರಗಳು ಎಂದರೇನು ಅಂತಲೂ ಕೇಳಬಹುದು, ಅಥವಾ ಗತಕಾಲದ ಚರಿತ್ರೆಗೆ ಬೇಕಾದಂತಹ ಮೂಲ ಸಾಮಗ್ರಿಗಳನ್ನ ಹೀಗೆನ್ನುವರು ಅಂತನೂ ಸಹ ಕೇಳಬಹುದು.
ನೆಕ್ಸ್ಟ್, ಆಧಾರಗಳಿಗೆ ಉದಾಹರಣೆ ಹೇ ಯಾವ್ಯಾವ್ದಿದೆ ಹಾಗಿದ್ರೆ ಆಧಾರಗಳು ಅಂದರೆ ನಾವು ಯಾವುದನ್ನು ಆಧಾರಗಳು ಅಂತ ಕರೀಬಹುದು ಅಂತ ನೋಡಿದ್ರೆ, ಯಾವೆಲ್ಲ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಪರಿಕರಗಳನ್ನು ನಮ್ಮ ಪೂರ್ವಜರು ಬಳಸ್ತಾ ಇದ್ರೋ ಅವು ಆಧಾರಗಳಾಗತ್ತೆ. ಶಾಸನಗಳಾಗಿರ್ಬೋದು ಅಥವಾ ಹಳೆಯ ಕಾಲದಲ್ಲಿ ಕಂಡುಬರುವಂತಹ ನಾಣ್ಯಗಳಾಗಿರ್ಬೋದು, ಅವರು ಬಳಸ್ತಾ ಇದ್ದಂತಹ ಆಯುಧಗಳಾಗಿರ್ಬೋದು, ಧಾರ್ಮಿಕ ಕಟ್ಟಡಗಳು, ದೇವಾಲಯಗಳಾಗಿರ್ಬೋದು, ಕೋಟೆಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು ಇವು, ಹಾಗೆ ಕೋಟೆಗಳಾಗಿರ್ಬೋದು, ಅರಮನೆಗಳು, ಲಿಖಿತ ಸ್ವರೂಪದ ದಾಖಲೆ, ಎಷ್ಟೋ ಕೃತಿಗಳು ರಚನೆ ಆಗಿರ್ತವೆ ಅಂತಹ ಕೃತಿಗಳಾಗಿರ್ಬೋದು, ಮೌಖಿಕ ಪರಂಪರೆ, ಇನ್ನು ಬಾಯಿಂದ ಬಾಯಿಗೆ ಹರಿದು ಬಂದಂತಹ ಜನಪದ ಗೀತೆಗಳಾಗಿರ್ಬೋದು, ಕತೆಗಳಾಗಿರ್ಬೋದು, ಇವೆಲ್ಲವನ್ನೂ ಸಹ ಆಧಾರಗಳು ಅಂತ ಹೇಳಿ ಕರಿಬಹುದು. ನೆಕ್ಸ್ಟ್, ಆಧಾರದ ಪ್ರಕಾರಗಳು ಯಾವ್ಯಾವುದು ಹಾಗಿದ್ರೆ ಪ್ರಮುಖವಾಗಿ ಮೂರು ಪ್ರಕಾರವನ್ನು ಕಾಣ್ಬೋದು. ಸಾಹಿತ್ಯಿಕ ಆಧಾರ, ಬರವಣಿಗೆಯ ರೂಪದಲ್ಲಿ ಇರುವಂಥದ್ದು, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ. ನೆಕ್ಸ್ಟ್ ಪ್ರಾಕ್ತನ ಆಧಾರ, ಮೌಖಿಕ ಆಧಾರ ಅಥವಾ ಐತಿಹ್ಯ, ಹೀಗೆ ಮೂರು ಭಾಗಗಳನ್ನ ಆಧಾರಗಳಲ್ಲಿ ಮಾಡಿರ್ತಾರೆ. ಅದನ್ನ ಮತ್ತೆ ಸಬ್ ಡಿವಿಷನ್ಗಳನ್ನಾಗಿ ಬೇರೆ ಬೇರೆಯಾಗಿ ಮಾಡ್ತಾರೆ. ಯಾವ್ಯಾವ್ದಿದೆ ಹಾಗಿದ್ರೆ ಅದು? ಸಾಹಿತ್ಯಿಕ ಆಧಾರದ ವಿಧ. ಸಾಹಿತ್ಯಿಕ ಆಧಾರದಲ್ಲಿ ದೇಶೀಯ ಸಾಹಿತ್ಯ, ವಿದೇಶೀಯ ಸಾಹಿತ್ಯ ಅನ್ನೋದು ಹೆಸರಿನಲ್ಲೇ ನಮಗೆ ಉತ್ತರ ಸಿಕ್ಬಿಡುತ್ತೆ, ದೇಶೀಯ ಸಾಹಿತ್ಯ ಮತ್ತೆ ವಿದೇಶೀಯ ಸಾಹಿತ್ಯ ಅನ್ನುವಂಥದ್ದು. ನೆಕ್ಸ್ಟ್ ಪ್ರಾಕ್ತನ ಆಧಾರದ ವಿಧ. ಹಾಗಿದ್ರೆ ಪ್ರಾಕ್ತನ ಆಧಾರದಲ್ಲಿ ಯಾವ್ಯಾವ ವಿಧಗಳು ಬರ್ತವೆ? ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಹಾಗೆ ಭೂ ಉತ್ಖನನ, ಭೂಮಿಯನ್ನ ಅಗೆದು ಅಲ್ಲಿ ಸಿಕ್ಕಿರುವಂತಹ ಕೆಲವೊಂದಿಷ್ಟು ಸಾಮಗ್ರಿಗಳನ್ನ ಭೂ ಉತ್ಖನನಗಳು ಅಂತ ಹೇಳಿ ಕರೀತಾರೆ. ಇವೆಲ್ಲವೂ ಪ್ರಾಕ್ತನ ಆಧಾರದ ವಿಧಗಳಿಗೆ ಹೋದ್ರೆ, ಬರವಣಿಗೆ ಅಥವಾ ಮೌಖಿಕವಾಗಿ ಬರುವಂಥದ್ದು, ಬರವಣಿಗೆಯಿಂದ ಬರುವಂಥದ್ದನ್ನ ಸಾಹಿತ್ಯಿಕ ಆಧಾರದಲ್ಲಿ ನಾವು ಪರಿಗಣನೆ ಮಾಡ್ತೇವೆ. ಫಸ್ಟ್ ಸಾಹಿತ್ಯಿಕ ಆಧಾರ ಅಂದ್ರೇನು ಹಾಗಿದ್ರೆ ಸಿಂಪಲ್ ಆಗಿ ಹೇಳುತ್ತೆ, ಲಿಖಿತ ರೂಪದಲ್ಲಿ ಇರುವಂತಹ ಆಧಾರ. ಯಾವೆಲ್ಲ ಆಧಾರಗಳನ್ನ ಬರವಣಿಗೆಯ ರೂಪದಲ್ಲಿ ಬರೆದಿಟ್ಟಿದಾರೋ ಅಂತಹ ಬರವಣಿಗೆಗಳು ಇತಿಹಾಸವನ್ನ ರಚನೆ ಮಾಡಲಿಕ್ಕೆ ಸಹಾಯ ಆಗಿದಾವು. ಅವು ಪ್ರತ್ಯಕ್ಷವಾಗಿ ಸಹಾಯ ಮಾಡಿರ್ಬೋದು ಅಥವಾ ಪರೋಕ್ಷವಾಗಿ ಸಹಾಯವನ್ನ ಮಾಡಿರ್ಬೋದು. ಒಟ್ಟಾರೆಯಾಗಿ ಇತಿಹಾಸ ರಚನೆಗೆ ಅವು ಸಹಾಯವನ್ನ ಮಾಡಿದ್ರೆ ಅದನ್ನ ಸಾಹಿತ್ಯಿಕ ಆಧಾರ ಅಂತ ಹೇಳಿ ಕರೀತಾರೆ. ಸಾಹಿತ್ಯಿಕ ಆಧಾರದಲ್ಲಿ ದೇಶೀಯ ಸಾಹಿತ್ಯ, ಹೆಸರೇ ಹೇಳುತ್ತೆ ದೇಶೀಯ ಸಾಹಿತ್ಯ. ದೇಶದವರು ಅಂದ್ರೆ ಭಾರತೀಯರಿಂದಲೇ ಯಾವೆಲ್ಲ ಸಾಹಿತ್ಯಗಳ ರಚನೆ ಆಗಿರ್ತವೋ ಅವೆಲ್ಲವೂ ದೇಶೀಯ ಸಾಹಿತ್ಯಗಳ ಗುಂಪಿಗೆ ಸೇರಿರುತ್ತೆ. ಯಾವುದು ಹಾಗಿದ್ರೆ ಅದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನ ಬುಕ್ನಲ್ಲಿ ಕೊಟ್ಟಿದ್ದಾರೆ. ಸ್ಪೆಷಲಿ ಆ ಉದಾಹರಣೆಗಳನ್ನೇ ಯಾಕಾಗಿ ನೆನ್ಪಿಟ್ಕೊಳ್ಬೇಕು ಅಂದ್ರೆ ಕ್ವಶನ್ಗಳು ಹೆಚ್ಚಾಗಿ ಅದೇ ರೀತಿಯಾಗಿ ಫ್ರೇಮ್ ಆಗುವಂಥದ್ರಿಂದ. ಅರ್ಥಶಾಸ್ತ್ರ ಮೊದಲನೇದು ದೇಶೀಯ ಸಾಹಿತ್ಯ, ಕೌಟಿಲ್ಯ ಬರೆದಿರುವಂತಹ ಒಂದು ಕೃತಿ, ಕೌಟಿಲ್ಯನ ಅರ್ಥಶಾಸ್ತ್ರ ಹೇಳುವಂಥದ್ದು ಒಂದು ಪ್ರಮುಖ ದೇಶೀಯ ಸಾಹಿತ್ಯ. ನೆಕ್ಸ್ಟ್ ಹಾಲ ಕವಿ ಬರೆದಂತಹ ಗಾಥಾ ಸಪ್ತಶತಿ ಹೇಳುವಂಥದ್ದು, ಬಾಣಭಟ್ಟ ಬರೆದಂತಹ ಹರ್ಷಚರಿತ, ಚಾಂದ್ ಬರ್ದಾಯಿ ಬರೆದಂತಹ ಪೃಥ್ವಿರಾಜ್ ರಾಸೋ.
ಪಂಪ ಬರೆದಂತಹ ವಿಕ್ರಮಾರ್ಜುನ ವಿಜಯ, ಹಾಗೆ ಶ್ರೀ ವಿಜಯನ ಕವಿರಾಜ ಮಾರ್ಗ, ಇವೆಲ್ಲವೂ ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆ. ಈ ಕೌಟಿಲ್ಯನ ಅರ್ಥಶಾಸ್ತ್ರ ಹೇಳುವಂತಹ ಕೃತಿ ಮೌರ್ಯ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಎಷ್ಟೋ ವಿಷಯಗಳನ್ನು ಅಥವಾ ಒಬ್ಬ ರಾಜ ಆದಂಥವನು ಹೇಗೆ ಆಡಳಿತವನ್ನು ನಡೆಸಬೇಕು ಹೇಳುವಂಥ ಎಷ್ಟೋ ವಿಷಯಗಳನ್ನು ತಿಳಿಸ್ಕೊಡುತ್ತೆ. ಹಾಲನ ಗಾಥಾ ಸಪ್ತಸತಿ ಕೃತಿ ಎಷ್ಟೋ ವಿಷಯನ ತಿಳಿಸುತ್ತೆ. ಹಾಗೆ ಬಾಣಭಟ್ಟನ ಹರ್ಷಚರಿತ ಹರ್ಷವರ್ಧನನ ಆಡಳಿತದ ಕುರಿತಾಗಿ ತಿಳಿಸುತ್ತೆ. ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸು ಪೃಥ್ವಿರಾಜ್ ಚೌಹಾಣನ ಕುರಿತಾಗಿ ತಿಳಿಸುವಂತಹ ಒಂದು ಕೃತಿ. ಪಂಪನ ವಿಕ್ರಮಾರ್ಜುನ ವಿಜಯ ಕನ್ನಡದ ಮೇರು ಕೃತಿ ಅಂತ ಕರೆಯುವಂಥದ್ದು. ಹಾಗೆ ಶ್ರೀ ವಿಜಯನ ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿ ಅಂತ ಹೇಳಿ ನಾವೇನು ಕರಿತೇವೆ ಆ ಕೃತಿ. ಇವೆಲ್ಲವೂ ಆ ಕೃತಿಗಳು ಇರುವಂತಹ ಕಾರಣಕ್ಕಾಗಿ ಎಷ್ಟೋ ಇತಿಹಾಸಗಳು ಇಂದೂ ಸಹ ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಇವು ದೇಶೀಯ ಸಾಹಿತ್ಯಗಳ ಗುಂಪಿಗೆ ಸೇರುವಂಥದ್ದು. ನೆಕ್ಸ್ಟ್ ಬರುತ್ತೆ ವಿದೇಶಿ ಸಾಹಿತ್ಯ ಅಂದರೆ ಏನು? ವಿದೇಶಿಗರು ಅಂದರೆ ಯಾರು? ನಮ್ಮ ದೇಶದ ಅಲ್ಲದವರು ಯಾರಾಗಿರ್ಬೋದು? ವಿದೇಶಿ ಬರಹಗಾರರಾಗಿರ್ಬೋದು ಅಥವಾ ಪ್ರವಾಸಕ್ಕಾಗಿ ಬೇರೆ ದೇಶದಿಂದ ಭಾರತಕ್ಕೆ ಬಂದವರು ಇಲ್ಲಿ ನೋಡಿದಂತಹ ವಿಷಯಗಳನ್ನು ತಮ್ಮ ಕೃತಿಗಳಲ್ಲಿ ಬರೆದಿರಬಹುದು ಆಗಿರ್ಬೋದು. ಹಾಗೆ ವಿದ್ವಾಂಸರಿಂದ ರಚನೆ ಆದಂತಹ ಒಂದಿಷ್ಟು ಸಾಹಿತ್ಯವನ್ನ ವಿದೇಶಿಯ ಸಾಹಿತ್ಯ ಅಂತ ಹೇಳಿ ಕರೀತಾರೆ. ವಿದೇಶಿಗರಿಂದ ಇದು ರಚನೆ ಆಗಿರುವಂಥದ್ದು. ಅದಕ್ಕೆ ಒಂದಿಷ್ಟು ಉದಾಹರಣೆಗಳು ಯಾವ್ಯಾವುದು ಹಾಗಿದ್ರೆ, ಪ್ರಮುಖ ಆಗಿ ಕಂಡುಬರುವಂಥದ್ದು ನಮಗೆ ಮೆಗಸ್ತನಿಸ್ನ ಇಂಡಿಕಾ, ಹ್ಯುಯೆನ್ಸಾಂಗ್ನ ಸಿಯುಕಿ, ಫಾಹಿಯಾನನ ಘೋಕೋಕಿ, ಸಿಲೋನಿನ ಅಂದರೆ ಈಗಿನ ಶ್ರೀಲಂಕಾದ ದೀಪವಂಶ ಮತ್ತು ಮಹಾವಂಶ ಕೃತಿಗಳು, ಹಾಗೆ ಟಾಲೆಮಿ ಬರೆದಂತಹ ಜಿಯೋಗ್ರಫಿ ಹೇಳುವಂಥ ಕೃತಿ, ಬರಾನಿಯ ತಾರಿಖ್ ಎ ಫಿರೋಜ್ ಶಾಹಿ ಹೇಳುವಂಥ ಕೃತಿ, ಇವೆಲ್ಲವೂ ವಿದೇಶಿ ಸಾಹಿತ್ಯಕ್ಕೆ ಉದಾಹರಣೆ. ಯಾಕೆ ಈ ಉದಾಹರಣೆಗಳನ್ನು ಕೊಟ್ಟಿರುವಂಥದ್ದಂದರೆ ಇವು ನಾಲ್ಕರಲ್ಲಿ ಮೂರು ವಿದೇಶಿ ಸಾಹಿತ್ಯವನ್ನು ಕೊಟ್ಟು ಒಂದು ದೇಶೀಯ ಸಾಹಿತ್ಯವನ್ನು ಕೊಟ್ಟು ದೇಶೀಯ ಸಾಹಿತ್ಯವನ್ನು ಕಂಡುಹಿಡಿಯಿರಿ ಅಂತ ಕೊಡ್ಬೋದು, ಅಥವಾ ವಿದೇಶಿ ಸಾಹಿತ್ಯವನ್ನು ಕಂಡುಹಿಡಿಯಿರಿ, ವಿದೇಶಿ ಸಾಹಿತ್ಯಗಳ ಸರಿಯಾದ ಗುಂಪು ಯಾವುದು, ಈ ರೀತಿಯಾದಂಥ ಬೇರೆ ಬೇರೆ ಪ್ರಶ್ನೆಗಳು ಫ್ರೇಮ್ ಆಗುವಂತಹ ಚಾನ್ಸಸ್ ಇರೋದ್ರಿಂದ ಇವು ಮೊದಲ ಪಾಠದಲ್ಲಿ ನಿಮ್ಮ ಎಂಟನೇ ತರಗತಿಯ ಆಧಾರಗಳು ಹೇಳುವಂಥ ಪಾಠದಲ್ಲಿ ಬಂದಿರುವಂತಹ ಒಂದಿಷ್ಟು ಪ್ರಮುಖ ವಿದೇಶಿ ಸಾಹಿತ್ಯಿಕ ಉದಾಹರಣೆಗಳಾಗಿದ್ದಾವೆ. ನೆಕ್ಸ್ಟ್ ಇರುವಂಥದ್ದು ಪ್ರಾಕ್ತನ ಆಧಾರ ಎಂದರೇನು? ಪ್ರಾಕ್ತನ ಆಧಾರ ಅಂತ ಹೇಳಿ ಯಾವುದಕ್ಕೆ ಕರೀತಾರೆ? ಸಂಶೋಧನೆ ಆಗಿರಬಹುದು ಅಥವಾ ಉತ್ಖನನದಿಂದ ಆಗಿರಬಹುದು. ಒಂದು ಕಂಡುಹಿಡಿದಿರಬೇಕು, ಇಲ್ವಾ ಭೂಮಿಯನ್ನ ಅಗೆದು ಅಲ್ಲಿಂದ ಸಿಕ್ಕಿರುವಂತಹ ಒಂದಿಷ್ಟು ವಸ್ತುಗಳಾಗಿರ್ಬೋದು. ಆ ರೀತಿಯಾಗಿ ದೊರಕಿರುವಂತಹ ಶಾಸನ, ನಾಣ್ಯ, ಸ್ಮಾರಕ, ಮಡಿಕೆ ಕುಡಿಕೆಗಳಾಗಿರ್ಬೋದು, ಹಾಗೆ ಇತರೆ ಪಳೆಯುಳಿಕೆಗಳನ್ನ ಪ್ರಾಕ್ತನ ಆಧಾರ ಅಂತ ಹೇಳಿ ಕರೆಯುವಂಥದ್ದು.
ನೆಕ್ಸ್ಟ್, ಪ್ರಾಕ್ತನ ಆಧಾರದಿಂದ ಬೆಳಕಿಗೆ ಬಂದಂತಹ ಒಂದು ನಾಗರಿಕತೆ ಅಂದರೆ ಹರಪ್ಪ ನಾಗರಿಕತೆ. ರೈಲು ಹಳಿಗಳನ್ನು ಹಾಕುವಂಥ ಸಂದರ್ಭದಲ್ಲಿ ಸಿಕ್ಕ ಇಟ್ಟಿಗೆಗಳು, ಇದರ ಮೂಲಕ ಯಾವುದೋ ಒಂದು ನಾಗರಿಕತೆ ಇಲ್ಲಿ ಇತ್ತು ಅನ್ನುವಂಥದ್ದನ್ನು ಕಂಡುಹಿಡಿದ್ರು. ಅದಾದ ನಂತರ ಎಷ್ಟೋ ಉತ್ಖನನಗಳ ಮೂಲಕ ಇಡೀ ಹರಪ್ಪ ನಾಗರಿಕತೆ ಅಥವಾ ನಾವೇನು ಸಿಂಧೂ ಬಯಲಿನ ನಾಗರಿಕತೆ ಅಂತ ಹೇಳಿ ಕರೆಯುತ್ತೇವೆ, ಆ ನಾಗರಿಕತೆ ಬೆಳಕಿಗೆ ಬಂದಿರುವಂಥದ್ದು. ನೆಕ್ಸ್ಟ್, ಆಯಾ ಕಾಲಮಾನದ ಜೀವಂತ ಸಾಕ್ಷಿಗಳು. ಕಾಲಮಾನದ ಜೀವಂತ ಸಾಕ್ಷಿಗಳು ಅಂತೇಳಿ ಶಾಸನಗಳನ್ನು ಕರಿತೇವೆ. ಯಾಕೆ ಜೀವಂತ ಸಾಕ್ಷಿಗಳು ಅಂತ ಶಾಸನಗಳನ್ನು ಜೊತೆಗೆ ಸ್ಮಾರಕಗಳನ್ನು ಸಹ ಕರಿತೇವೆ? ಯಾಕೆಂದರೆ ಆ ಒಂದು ಸಮಯದಲ್ಲಿ ಈ ಶಾಸನಗಳು ರಚನೆ ಆದಂತಹ ಸಮಯದಲ್ಲಿ ಇದ್ದಂತಹ ಪರಿಸ್ಥಿತಿಗಳನ್ನು ಶಾಸನಗಳು ತಿಳಿಸುತ್ತವೆ. ಅದಕ್ಕಾಗಿ ಆಯಾ ಕಾಲದ ಜೀವಂತ ಸಾಕ್ಷಿಗಳಾಗಿದ್ದಾವೆ. ಭಾರತದಲ್ಲಿ ದೊರೆತಿರುವಂತಹ ಅತಿ ಪ್ರಾಚೀನ ಶಾಸನ ಅಂದರೆ ಅದು ಅಶೋಕನ ಶಾಸನಗಳು. ಮೌರ್ಯರ ಅರಸನಾಗಿದ್ದಂತಹ ಅಶೋಕನ ಶಾಸನಗಳು ಭಾರತದಲ್ಲಿ ದೊರಕಿರುವಂತಹ ಅತಿ ಪ್ರಾಚೀನ ಶಾಸನಗಳಾಗಿದ್ದಾವೆ. ನೆಕ್ಸ್ಟ್ ಇರುವಂತಹ ಪ್ರಶ್ನೆ, ಅಶೋಕನ ಶಾಸನಗಳ ಬಹುತೇಕ ಲಿಪಿ ಮತ್ತು ಭಾಷೆ. ಅಶೋಕನ ಬಹಳಷ್ಟು ಶಾಸನಗಳು ದೊರಕಿದ್ದಾವೆ. ಅದರಲ್ಲಿ ಬಹುತೇಕವಾಗಿ ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿ ಹಾಗೆ ಪ್ರಾಕೃತ ಭಾಷೆಯಲ್ಲಿ ದೊರಕಿರುವಂತಹ ಶಾಸನಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂಥದ್ದು. ಕರ್ನಾಟಕದಲ್ಲಿ ದೊರಕಿರುವ ಅಶೋಕನ ಶಾಸನಗಳು ಮಸ್ಕಿ ಹಾಗೂ ಬ್ರಹ್ಮಗಿರಿಯ ಎರಡು ಶಾಸನಗಳು. ಮಸ್ಕಿ ಶಾಸನ ಬಹಳಷ್ಟು ಪ್ರಮುಖ ಆಗಿದೆ. ಯಾಕಂದ್ರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋ ಅಶೋಕ ಸಹ ಹೇಳುವಂತಹ ಒಂದು ಅಶೋಕನ ಪದವಿಯನ್ನ ಸರಿಯಾಗಿ ತಿಳಿಸಿದಂತಹ ಒಂದು ಶಾಸನ ಮಸ್ಕಿ ಶಾಸನ ಆಗಿದೆ. ಅದಕ್ಕಾಗಿ ಈ ಶಾಸನ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದಿರುವಂಥದ್ದು. ನೆಕ್ಸ್ಟ್, ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ನಮಗೆಲ್ಲ ತಿಳಿದೇ ಇದೆ, ಹಲ್ಮಿಡಿ ಶಾಸನ. ಇದು ಕನ್ನಡ ಭಾಷೆಯಲ್ಲಿ ದೊರಕಿರುವಂತಹ ಮೊದಲ ಶಾಸನ ಆಗಿರುವಂಥದ್ದು. ಹಾಗಾದ್ರೆ ಈ ಶಾಸನ ಯಾವ ರಾಜಮನೆತನಕ್ಕೆ ಸೇರಿದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಕದಂಬ ಮನೆತನಕ್ಕೆ ಸೇರಿದೆ. ಕದಂಬರ ಕಾಕುತ್ಸ್ಥವರ್ಮ ಕಾಕುತ್ಸ್ಥ ವರ್ಮ ಹೇಳುವಂತಹ ಒಬ್ಬ ರಾಜ ಇದ್ದ. ಈ ರಾಜನು ಆ, ರಚನೆ ಮಾಡಿದಂತಹ ಒಂದು ಶಾಸನ ಹಲ್ಮಿಡಿ ಶಾಸನ ಆಗಿರುವಂಥದ್ದು. ನೆಕ್ಸ್ಟ್ ಇರುವಂಥದ್ದು ಶಾಸನಗಳಿಗೆ ಉದಾಹರಣೆ. ಈ ಆಧಾರಗಳು ಹೇಳುವಂಥ ಒಂದು ಲೆಸನ್ನಲ್ಲಿ ಕೊಟ್ಟಂತಹ ಶಾಸನಗಳನ್ನು ನೋಡ್ತಾ ಹೋದ್ರೆ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾತಿಗುಂಪ ಶಾಸನ, ಚೋಳರ ಉತ್ತರ ಮೇರೂರು ಶಾಸನ. ಈ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ಸಾಧನೆಗಳನ್ನು ವಿವರಣೆ ಕೊಡುತ್ತೆ. ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ ಇಮ್ಮಡಿ ಪುಲಕೇಶಿ ಹಾಗೂ ಹರ್ಷವರ್ಧನನ ನಡುವೆ ನರ್ಮದಾ ನದಿ ಕಾಳಗ ಆಗಿರುತ್ತಲ್ಲ, ಆ ಒಂದು ಕಾಳಗದ ಸಂಕ್ಷಿಪ್ತ ವಿವರಣೆಯನ್ನ ಕೊಡುವಂಥದ್ದು.
ಹಾಗೆ ಖಾರವೇಲನ ಹಾತಿಗುಂಪ ಶಾಸನ. ಖಾರವೇಲ ಅಂದರೆ ಅಶೋಕನ ಜೊತೆಗೆ ಕಳಿಂಗ ಯುದ್ಧವನ್ನು ಮಾಡಿದಂತಹ ಒಬ್ಬ ರಾಜ ಖಾರವೇಲ ಅನ್ನುವಂಥವನು. ಆತನ ಶಾಸನ ಹಾತಿಗುಂಪ ಶಾಸನ. ಕಳಿಂಗದ ಸಂಪೂರ್ಣ ಇತಿಹಾಸವನ್ನು ತಿಳಿಸುವಂತಹ ಏಕೈಕ ಶಾಸನ ಇದಾಗಿರುವಂಥದ್ದು. ಹಾಗೆ ಚೋಳರ ಉತ್ತರ ಮೇರೂರು ಶಾಸನ ಹೇಳುವಂಥದ್ದು ಚೋಳರ ಸಂಪೂರ್ಣ ರಾಜ್ಯಾಡಳಿತ. ಚೋಳರು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದೇ ಅವರ ಒಂದು ಗ್ರಾಮಾಡಳಿತದ ಗ್ರಾಮ ಸ್ವಯಂ ಅಧಿಪತ್ಯ ಬೆಳವಣಿಗೆಯ ಕಾರಣದಿಂದಾಗಿ ಈ ಒಂದು ಅವರ ಆಡಳಿತವನ್ನು ಸಂಪೂರ್ಣವಾಗಿ ತಿಳಿಸುವಂಥದ್ದು ಈ ಉತ್ತರ ಮೇರೂರು ಶಾಸನ. ಅದಕ್ಕಾಗಿ ಈ ಶಾಸನಗಳು ಬಹಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ನೆಕ್ಸ್ಟ್, ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವಂತಹ ಅಧ್ಯಯನವನ್ನು ನಾಣ್ಯಶಾಸ್ತ್ರ ಅಂತ ಹೇಳಿ ಕರೀತಾರೆ. ಹಾಗೆ ನಾಣ್ಯಗಳ ಉಪಯೋಗ. ನಾಣ್ಯಶಾಸ್ತ್ರದಿಂದ ಅಥವಾ ನಾಣ್ಯಗಳ ಉಪಯೋಗ ಏನು? ಅವುಗಳನ್ನು ಹೊರಡಿಸಿದ ರಾಜರ ಅಧಿಕಾರದ ಸಂಕೇತ ಆಗಿರುತ್ತೆ ಈ ನಾಣ್ಯಗಳು. ಹಾಗೆ ಅವರ ಕಾಲಮಾನ ಏನು, ಅದರಲ್ಲಿ ಬರೆದಿರುವಂತಹ ಇಸವಿಗಳ ಮೂಲಕ ಯಾವ ಕಾಲದಲ್ಲಿ ಯಾವ ರಾಜ ಆಳ್ವಿಕೆಯನ್ನು ಮಾಡ್ತಾ ಇದ್ದ, ಯಾವ ಧರ್ಮವನ್ನು ಆತ ಅನುಸರಣೆಯನ್ನ ಮಾಡಿದ್ದ, ಅಲ್ಲಿನ ಆ ಒಂದು ರಾಜ್ಯದ ಸಂಸ್ಕೃತಿ ಹೇಗಿತ್ತು, ಆಡಳಿತ ಯಾವ ರೀತಿಯಾಗಿ ನಡೀತಾ ಇತ್ತು, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗಳು ಯಾವ ರೀತಿಯಾಗಿ ಇದ್ವು ಹೇಳುವಂಥದ್ದನ್ನೆಲ್ಲವನ್ನ ಒಂದು ನಾಣ್ಯ ತಿಳಿಸ್ಕೊಡುತ್ತೆ. ಅದಕ್ಕಾಗಿ ನಾಣ್ಯ ಬಹಳಷ್ಟು ಉಪಯುಕ್ತ ಆಗಿರುವಂಥದ್ದು. ನೆಕ್ಸ್ಟ್, ಭಾರತದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಾಕ್ಷಿಗಳಂದ್ರೆ ಅವು ಸ್ಮಾರಕಗಳು. ಮೊದಲೇ ಹೇಳಿದಾಗೆ ಆ ಒಂದು ಸ್ಮಾರಕ ನಿರ್ಮಾಣ ಆದಂಥ ಸಂದರ್ಭದಲ್ಲಿನ ಪರಿಸ್ಥಿತಿಯನ್ನ ಈ ಸ್ಮಾರಕಗಳು ತಿಳಿಸ್ಕೊಡುತ್ತೆ. ಅದಕ್ಕಾಗಿ ಅವನ್ನ ಜೀವಂತ ಸಾಕ್ಷಿಗಳು, ಶಾಸನಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಇವುಗಳನ್ನ ಜೀವಂತ ಸಾಕ್ಷಿಗಳು ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್, ಸ್ಮಾರಕಕ್ಕೆ ಉದಾಹರಣೆಗಳು ಯಾವ್ಯಾವುದು? ದೇವಾಲಯಗಳಾಗಿರ್ಬೋದು, ಜೈನರ ಬಸದಿಗಳಾಗಿರ್ಬೋದು, ಚೈತ್ಯಾಲಯಗಳಾಗಿರ್ಬೋದು, ಸ್ತೂಪಗಳಾಗಿರ್ಬೋದು, ಅರಮನೆಗಳಾಗಿರ್ಬೋದು, ಕೋಟೆಗಳಾಗಿರ್ಬೋದು ಅಥವಾ ಮೂರ್ತಿಶಿಲ್ಪಗಳಾಗಿರ್ಬೋದು. ಇವೆಲ್ಲವನ್ನು ಸ್ಮಾರಕಗಳು ಅಂತ ಹೇಳಿ ಕನ್ಸಿಡರ್ನ ಮಾಡ ಮಾಡಲಾಗುತ್ತೆ ಅಥವಾ ಸ್ಮಾರಕಗಳಿಗೆ ಸೇರಿಸಲಾಗುತ್ತೆ. ದೇವಾಲಯ, ಬಸದಿ, ಚೈತ್ಯಾಲಯ, ಸ್ತೂಪ, ಅರಮನೆ, ಕೋಟೆ, ಮೂರ್ತಿಶಿಲ್ಪಗಳು ಇವೆಲ್ಲವೂ ಸ್ಮಾರಕಗಳು. ಸ್ಮಾರಕಗಳಿಂದ ಯಾವೆಲ್ಲ ವಿಷಯಗಳು ಹಾಗಿದ್ರೆ ತಿಳಿಯುತ್ತೆ? ಆಯಾ ಕಾಲಘಟ್ಟದ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಸ್ಥಿತಿಗತಿಗಳು ಹೇಗಿದ್ವು, ಹಾಗೆ ತಂತ್ರಜ್ಞಾನಗಳು ಹೇಗಿದ್ವು ಅನ್ನೋದನ್ನು ತಿಳ್ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅಂದಿನ ಕಾಲಘಟ್ಟದ ಸೃಜನಶೀಲತೆ ಯಾವ ರೀತಿಯಾಗಿ ಕಟ್ಟಿದ್ದಾರೆ ಅನ್ನೋದನ್ನು ತಿಳಿದ ಮೇಲೆ ಅವರ ಸೃಜನಶೀಲತೆ ಹೇಗಿತ್ತು, ಯಾವೆಲ್ಲ ತಾಂತ್ರಿಕತೆಗಳನ್ನು ಆ ಒಂದು ಕಟ್ಟಡ ನಿರ್ಮಾಣದಲ್ಲಿ ಬಳಸಲಾಗಿದೆ ಮತ್ತು ವೈಜ್ಞಾನಿಕ ತಿಳುವಳಿಕೆ ಅಂದಿನ ಜನರಿಗೆ ಎಷ್ಟರ ಮಟ್ಟಿಗಿತ್ತು ಅನ್ನುವಂಥದ್ದನ್ನು ಸ್ಮಾರಕಗಳು ತಿಳಿಸ್ಕೊಡುತ್ತವೆ.
ನೆಕ್ಸ್ಟ್, ಭೂಮಿಯಲ್ಲಿ ಹುದುಕಿ ಹೋಗಿರುವ ಅವಶೇಷಗಳನ್ನು ವೈಜ್ಞಾನಿಕ ಕ್ರಮಗತಿಯಲ್ಲಿ ಅಗೆದು ತೆಗೆಯುವಂಥದ್ದನ್ನು ಭೂ ಉತ್ಖನನ ಅಂತ ಹೇಳಿ ಕರಿ ಕರೀತಾರೆ. ಚೂಪದಾಗಿ ಇರುವಂತಹ, ಹರಿತವಾಗಿ ಇರುವಂತಹ ಆಯುಧಗಳಿಂದ ನಿಧಾನವಾಗಿ ಸಿಕ್ಕಿರುವಂತಹ ಅವಶೇಷಗಳಿಗೆ ಯಾವುದೇ ಹಾನಿ ಆಗದ ರೀತಿಯಲ್ಲಿ ತೆಗೆಯುವಂಥದ್ದನ್ನು, ವೈಜ್ಞಾನಿಕ ಕ್ರಮಗತಿಯಲ್ಲಿ ತೆಗೆಯುವಂಥದ್ದನ್ನು ಉತ್ಖನನ ಅಂತ ಹೇಳಿ ಕರೀತಾರೆ. ಮಾನವ ಸಮಾಜದ ನೆನಪುಗಳ ಚರಿತ್ರೆಯನ್ನ ಏನಂತ ಕರೀಲಾಗತ್ತೆ? ಮೌಖಿಕ ಆಧಾರ ಅಥವಾ ಐತಿಹ್ಯ. ಜನಪದ ಗೀತೆಗಳಾಗಿರ್ಬೋದು, ಜನಪದ ಕತೆಗಳಾಗಿರ್ಬೋದು, ಇವನ್ನ ಎಲ್ಲೂ ಬರೆದಿಟ್ಟಿರುವಂಥದ್ದಲ್ಲ, ಒಬ್ಬರ ಬಾಯಿಂದ ಒಬ್ಬರಿಗೆ ಹರಿದು ಬಂದಂತಹ, ಒಬ್ಬರ ಬಾಯಿಂದ ಒಬ್ಬರಿಗೆ ಹರಿದು ಬಂದಂತಹ ಕತೆಗಳು, ಪದ್ಯಗಳು ಒಂದು ಇತಿಹಾಸವನ್ನ ತಿಳಿಸ್ತಾ ಇದ್ರೆ ಅದನ್ನ ಮೌಖಿಕ ಆಧಾರ ಅಥವಾ ಐತಿಹ್ಯ ಅಂತ ಹೇಳಿ ಕರೀತಾರೆ. ಐತಿಹ್ಯಗಳನ್ನ ಸ್ಥಳ ಪುರಾಣ ಅಂತ ಹೇಳು ಸಹ ಕರೀಲಾಗತ್ತೆ. ಒಂದು ಯಾವುದೇ ಒಂದು ಪ್ರದೇಶದ ಸ್ಥಳ ಪುರಾಣವನ್ನ ಅಥವಾ ಸ್ಥಳವನ್ನ, ಅಲ್ಲಿನ ಇತಿಹಾಸವನ್ನ ತಿಳಿಸ್ತಾ ಇದೆ ಅಂದ್ರೆ ಅದನ್ನ ಐತಿಹ್ಯ ಅಂತ ಹೇಳು ಸಹ ಕರೀತಾರೆ. ನೆಕ್ಸ್ಟ್ ಸಿ ಫೋರ್ಟೀನ್, ಇದೊಂದು ಕಾಲ ನಿಷ್ಕರ್ಷೆಯ ವೈಜ್ಞಾನಿಕ ವಿಧಾನ. ಜೈವಿಕ ವಸ್ತುಗಳ ಮೇಲೆ ನಡೆಸುವಂತಹ ಒಂದು ವೈಜ್ಞಾನಿಕ ವಿಧಾನ. ಅದು ಎಷ್ಟು ವರ್ಷ ಹಳೆಯದು ಅನ್ನುವಂಥದ್ದನ್ನು ತಿಳಿಲಿಕ್ಕಾಗಿ ಇರುವಂತಹ ಸಿ ಫೋರ್ಟೀನ್ ಹೇಳುವಂತಹ ಕಾಲ ನಿಷ್ಕರ್ಷೆಯ ಒಂದು ವಿಧಾನವನ್ನ ಕಂಡುಹಿಡಿಲಾಗುತ್ತೆ. ಸಿ ಅಂದ್ರೆ ಇಂಗಾಲ, ಇಂಗಾಲ ಹನ್ನೆರಡು ಮತ್ತು ಇಂಗಾಲ ಹದಿನಾಲ್ಕು ಹೇಳುವಂಥದ್ದು ಜೈವಿಕವಾಗಿ ಇರುವಂತಹ ವಸ್ತುಗಳಲ್ಲಿರುತ್ತೆ. ಅವುಗಳ ಕಡಿಮೆ ಆಗುವ ಪ್ರಮಾಣವನ್ನ ಅನುಸರಿಸಿ ಎಷ್ಟು ವರ್ಷ ಹಳೆಯದಾದಂತಹ ಒಂದು ಪಳೆಯುಳಿಕೆ ಇದು ಹೇಳುವಂಥದ್ದನ್ನು ತಿಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಕಾಲ ನಿಷ್ಕರ್ಷೆಯ ಒಂದು ವಿಧಾನ ಆಗಿದೆ. ಇವಿಷ್ಟು ಏನಾಗಿತ್ತು ಆಧಾರಗಳು ಹೇಳುವಂಥ ಒಂದು ಲೆಸನ್ನಲ್ಲಿ ಇರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿ ಪ್ರೀವಿಯಸ್ ಆಗಿ ಕೇಳಿದಂಥದ್ದಾಗಿರ್ಬೋದು ಅಥವಾ ಕೇಳಲಿಕ್ಕೆ ಸಾಧ್ಯ ಇರುವಂತಹ ಒಂದಿಷ್ಟು ವಿಷಯಗಳು. ಹಾಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಇದೇ ರೀತಿಯಾಗಿ ಬೇರೆ ಬೇರೆ ನೆಕ್ಸ್ಟ್ ಲೆಸನ್ಗಳಾಗಿರ್ಬೋದು, ಆರು, ಏಳು, ಎಂಟು, ಒಂಬತ್ತು, ಹತ್ತರ ಸಮಾಜ ವಿಜ್ಞಾನದ ಎಲ್ಲ ವಿಷಯಗಳನ್ನು ಕವರ್ ಮಾಡುವಂತಹ ಪ್ರಯತ್ನವನ್ನು ನಮ್ಮ ಚಾನಲ್ನ ಕಡೆಯಿಂದ ನಾವು ಮಾಡ್ತೇವೆ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನೋಟಿಫಿಕೇಷನ್ ಬರುವ ರೀತಿಯಲ್ಲಿ ಮಾಡಿಟ್ಕೊಂಡಿರಿ. ನಾವು ವಿಡಿಯೋವನ್ನು ಹಾಕಿದಾಗ ಅದು ನಿಮಗೆ ಸುಲಭವಾಗಿ ತಲುಪುತ್ತೆ. ಕಡಿಮೆ ಸಮಯ ಇರೋದ್ರಿಂದ ಹೆಚ್ಚು ಓದಲಿಕ್ಕೆ, ಫೋಕಸನ್ನು ಮಾಡಲಿಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಸಮಾಜ ವಿಜ್ಞಾನ ವಿಷಯ ಆಗಿರ್ಬೋದು ಅಥವಾ ಬೋಧನಾಶಾಸ್ತ್ರಗಳ ವಿಷಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಹಾಗೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವೀಡಿಯೋಸ್ಗಳನ್ನು ನಮ್ಮ ಚಾನಲ್ನಲ್ಲಿ ನಾವು ಅಪ್ಲೋಡನ್ನು ಮಾಡ್ತಾ ಇರ್ತೇವೆ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಯಾರಿನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.